ಒಂದು ಲಾರಿ ಫುಲ್ ನುಚ್ಚು ನೂರಾಗಿದೆ. ಯಾರಾದರೂ ಸರ್ಕಾರ ಅಧಿಕಾರಿ ಇದ್ದರೆ ಗಮನಿಸಿ, ಅವರಿಗೊಂದು ರೆಕಾರ್ಡ್ ಮಾಡಿ ಕೊಡಲಿ. 32 ಮನೆ ಉಂಟು. ಮೇಲೆ ಸೋಲಾರ್ ಬೇರೆ ಫುಲ್ ಹಾಕಿದ್ದಾರೆ, ಆನೆಗಳು ಇತ್ತ ಬರದ ಹಾಗೆ.
ತುಂಬಾ ಚೆನ್ನಾಗಿದೆ ವೆದರ್, ತುಂಬಾ ಚಿಲ್ಲಾಗಿದೆ ವೆದರ್. ಕೂತ್ಕೊಳ್ಬೇಕಲ್ಲ, ಹೋಗ್ಬೇಕು. Friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರೆ.
ಬೆಳಗ್ಗಿನ ಸಮಯ 11:15 ಆಯಿತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತು ಮೋಟರ್ ವ್ಲಾಗ್ ಮಾಡ್ತೇವೆ. ಸ್ವಲ್ಪ ಘಾಟ್ ಸೆಕ್ಷನ್ ಉಂಟು, ಎಲ್ಲಿಗಂತೇಳಿ ಹೋಗ್ತಾ ಹೋಗ್ತಾ ತೋರಿಸ್ತೇವೆ. ಹೊರಡುವಲ್ಲ? ಎಸ್, ಹೊರಡ್ತಿದ್ದೇವೆ. ಇವತ್ತು ಒಂದೇ ಬೈಕಲ್ಲಿ ಹೋಗ್ತೇವೆ, ಯಾಕಂತ ಹೇಳಿ ಘಾಟ್ ಸೆಕ್ಷನ್ ಉಂಟು. ನಾವು ಹೋಗುವ ಪ್ಲೇಸ್ ನಾನು ಇಷ್ಟವರೆಗೆ ನೋಡಲಿಲ್ಲ, ಹೋಗುವ ರೂಟ್ ಗೊತ್ತುಂಟು. ಸ್ವಲ್ಪ ಆಫ್ ರೋಡ್ ಸಹ ಇರ್ಬೋದು. ಹೊರಡುವಲ್ಲ? ಜೈ ಬಜರಂಗ್ ಬಲಿ. ಪೆಟ್ರೋಲ್ ಎಲ್ಲ ಫುಲ್ ಮಾಡಿ ಬಂದಿದ್ದೇನೆ, ಆವಾಗಲೇ ಫುಲ್ ಆಗಿದೆ. ಸೀದಾ ಹೊರಡುದೆ. ಜೈ ಶ್ರೀರಾಮ್. ಇನ್ನು ಸ್ವಲ್ಪ ಮುಂದುಗಡೆ ಮೋಟರ್ ವ್ಲಾಗ್ ಮಾಡುವ ಘಾಟ್ ಸೆಕ್ಷನಲ್ಲಿ. ಚಾರ್ಮಾಡಿ ಘಾಟಲ್ಲಿ ಒಂದು ಲಾರಿ ಫುಲ್ ನುಚ್ಚು ನೂರಾಗಿದೆ. ಆಕ್ಸಿಡೆಂಟ್ ಝೋನ್ ಅಂತ ಬೋರ್ಡ್ ಹಾಕಿದ್ದಾರೆ, ಎಂಥದ್ದು ಗೊತ್ತಿಲ್ಲ. ಡ್ರೈವರ್ ಒಂದು ಸೇಫ್ ಇದ್ದರೆ ಸಾಕು, ಗಾಡಿ ಆದರೆ ರಿಪೇರಿ ಮಾಡಿಸ್ಬೋದು, ಇನ್ಸೂರೆನ್ಸ್ ಉಂಟು. ಎಂಥ ಆಕ್ಸಿಡೆಂಟ್ ಆದರೆ ಡ್ರೈವರ್ ಕಂಡಕ್ಟರ್ ಒಂದು ಸೇಫ್ ಇರಬೇಕು, ನಾವು ಅದೇ ಆಶಿಸುವುದು ಅಲ್ವಾ? ಡ್ರೈವರ್ ಕಂಡಕ್ಟ್ರ್ ಏನಾಗಬಾರ್ದು. ಮತ್ತು ಗಾಡಿ ಆದರೆ ಫುಲ್ ಕ್ಲೈಮ್ ಆಗ್ತದೆ, ಇನ್ಸೂರೆನ್ಸ್ ರಿಪೇರಿ ಮಾಡಿ ಮೊದಲಿಗಿಂತ ಸಹ ಒಳ್ಳೆಯದಾಗ್ತದೆ, ಗಾಡಿ ರೆಡಿ ಮಾಡ್ಬೋದು. ಪಾಪ ಡ್ರೈವರ್ ಕಂಡಕ್ಟರ್ ಒಂದು ಸೇಫ್ ಇದ್ದರೆ ಸಾಕು. ಒಂದು ಟ್ರ್ಯಾಕ್ಸಿಗೆ ನೋಡಿ, ಅದು ಕನ್ನಡ ಬಾವುಟ ಅಲ್ವಾ? ಶಬರಿಮಲೆಗೆ ಹೋಗುದಾ ಅಂತ ಕನ್ನಡದೊಂದು ಬಾವುಟ ಹಾಕಿದ್ದಾರೆ. ಹಾಂ, ಫುಲ್ ಪವರ್. ಹಾಂ, ಕರ್ನಾಟಕದವರು ಒಂದು ಕನ್ನಡ ಧ್ವಜ ಹಾಕಿದ್ದಾರೆ. ಇಡೀ ಗಾಡಿಯಲ್ಲಿ ಎದ್ದು ಕಾಣ್ತಾ ಉಂಟು. ಶಬರಿಮಲೆದು ಅದು K 20 ಹೇಳುವಾಗ ಉಡುಪಿ ರಿಜಿಸ್ಟ್ರೇಷನ್, ಮತ್ತು ಎಲ್ಲಿದ್ದ ಗಾಡಿ ಗೊತ್ತಿಲ್ಲ, ಕೆಲವು ಸೇಲ್ ಆಗಿರ್ತದೆ. ಘಾಟಿಯ ಟಾಪಿಗೆ ತಲುಪಿದ್ದೆವು. ಫುಲ್ ವೆದರೇ ಚೇಂಜ್ ಆಯಿತು, ಸ್ವಲ್ಪ ಚಳಿ ಚಳಿ ಆಗ್ತಾ ಉಂಟು ಅಲ್ವಾ? ಇನ್ನು ಸ್ವಲ್ಪ ದೂರ ಇರೋದು ನಮಗೆ. ಲೆಫ್ಟಲ್ಲಿ ಒಂದು ಕಡೆ ಮೇಲೆ ಹೋಗ್ಲಿಕ್ಕೆ ಉಂಟು, ಅದು ಅಣ್ಣಪ್ಪ ಸ್ವಾಮಿ ಟೆಂಪಲ್ನ ಮುಂಚೆ ಸಿಗ್ತದಂತ ಕಾಣ್ತದೆ, ಕರೆಕ್ಟ್ ನೆನಪಿಲ್ಲ, ನೋಡುವ ಹೇಗಂತೇಳಿ. ಅಲ್ಲಿ ಸಣ್ಣ ಸಣ್ಣ 2-3 ಗ್ರಾಮಗಳುಂಟು. ನಾನು ಹೋಗಲಿಲ್ಲ, ಬೋರ್ಡ್ ಯಾವಾಗಲೂ ಈಚೆಯಿಂದ ಹೋಗುವಾಗ ನೋಡ್ತಾ ಇದ್ದೆ. ಇಲ್ಲಿ ಒಂದು ಸಣ್ಣ ನೀರಿನ ಜರಿ. ಕೊಟ್ಟಿಗೆ ಹತ್ತಿರ ಹತ್ತಿರ ಇದ್ದೇವೆ.
ಹೇಗೆ ಹೇಗೆ ಹೋಗಬೇಕು? ಆಫ್ ರೋಡ್ ಎಷ್ಟು ಉಂಟು ಗೊತ್ತಿಲ್ಲ. ನೆಟ್ವರ್ಕ್ ಉಂಟಾ? ನೆಟ್ವರ್ಕ್ ಇಲ್ಲ, ನೋ ನೆಟ್ವರ್ಕ್. ಹೊರಡಲ್ಲ. ಫುಲ್ ಬೆಟ್ಟ ಗುಡ್ಡ ನೋಡಿ ಎಷ್ಟು ಚಂದ ಕಾಣ್ತಾ ಉಂಟು. ಸಿಂಗಲ್ ರಸ್ತೆ, ಫುಲ್ ಕಾಂಕ್ರೀಟ್ ರೋಡ್ ಉಂಟು. ಫುಲ್ ಕಾಡಿನ ಮಧ್ಯೆ ಹೋಗ್ತಾ ಇದ್ದೇವೆ. ಸೋಲಾರ್ ದಾರಿದೀಪ ಉಂಟು ಅಲ್ಲಿ ಅಲ್ಲಿ. ಕೆಳಗೊಂದು ರಸ್ತೆ ಹೋಗಿದೆ, ಅದು ಎಲ್ಲಿಗೆ ಹೋಗ್ತದೆ ಗೊತ್ತಿಲ್ಲ. ಭಾಳ ಸ್ಟೀಪ್ ಉಂಟು, ಒಂದು 80 ಡಿಗ್ರಿ ಉಂಟು ಅಂತ. ಗೋಪುರದಲ್ಲಿ ಗೊತ್ತಾಗ್ಲಿಕ್ಕಿಲ್ಲ. ಫಸ್ಟ್ ಗೇರಲ್ಲಿ ಹೋಗ್ಬೇಕು, ಸೆಕೆಂಡ್ ಹಾಕಿದರೆ ನಾಲ್ಕು ಹೊಡಿತಾ ಉಂಟು. ಒಂದು ಕಾಫಿ ಎಸ್ಟೇಟ್ ಒಳಗಡೆ ಹೋಗ್ತಾ ಇದ್ದೇವೆ. ಕೆಳಗಡೆ ಗಮನಿಸ್ಬೋದು, ಫುಲ್ಲು ಕಾಫಿ ತೋಟ, ಒಳ್ಳೆ ಪ್ಲೇಸ್. ಮೇಲೆ ಸಹ ಫುಲ್ಲು ಕಾಫಿ. ಕಾಫಿ ಹಣ್ಣಾಗಿದೆ, ಕಾಫಿ ಹಣ್ಣಾಗಿದೆ, ಗಮನಿಸಿ, ಹಣ್ಣಾಗಿದೆ ಕಾಫಿ. ಕಾಣ್ತಿದ್ದಾರೆ ಮಾತಾಡುವವರಲ್ಲಿ. ಎಷ್ಟು ಒಳ್ಳೆ ಸೀನರಿ ನೋಡಿ, ಎದುರುಗಡೆ ಫುಲ್ಲು ಬೆಟ್ಟ ಗುಡ್ಡಗಳು. ಇಲ್ಲೊಂದು ಮನೆ ನೋಡ್ಬೋದು, ಫುಲ್ ಭವ್ಯ ಬಂಗ್ಲೆ ಹಾಗೆ ಉಂಟು. ಇದು ನಿರ್ಮಾಣ ಹಂತದ ಮನೆ, ಹೊಸ ಮನೆ ಅಂತ ಅಲ್ವಾ? ರೆಡಿ ಆಗಲಿಲ್ಲ. ಎರಡು ರೋಡು ಸಿಕ್ಕಿತ್ತು, ಕನ್ಫ್ಯೂಸ್ ಯಾವುದ್ರಲ್ಲಿ ಹೋಗುದಂತೇಳಿ. ನಾವು ಮೇಲಿನ ರಸ್ತೆಯಲ್ಲಿ ಬಂದೆವು. ಸಣ್ಣ ಸಣ್ಣ ಮನೆಗಳುಂಟು. ಇದೆಂಥದ್ದು ಬಳ್ಳಿಯಲ್ಲಿ? ಹಾಂ, ಹೂವು. ತುಂಬ ಮನೆಗಳುಂಟು, ಸಣ್ಣ ಸಣ್ಣ ಹಂಚಿನ ಮನೆಗಳು. ನೋಡಿ, ಡೆಡ್ ಎಂಡಿಗೆ ಬಂದಿದ್ದೇವೆ. ಫುಲ್ಲು ಗುಡ್ಡಗಳು. ನಮ್ಮ ಲೆಫ್ಟ್ ಸೈಡಿಗೆ ನೋಡಿ, ಸೂಪರ್ ವ್ಯೂ ಕಾಣ್ತಾ ಉಂಟು. ಬಹಳ ಖುಷಿ ಆಯಿತು. ಇವತ್ತು ಬಿಸಿಲುಂಟು, ಆದರೂ ಸಹ ಸ್ವಲ್ಪ ಚಳಿ ಸಹ ಉಂಟು ಅಲ್ವಾ? ನಮ್ಮ ಬಿಳಿ ಕುದುರೆ ನೋಡಿ, ಇಲ್ಲಿವರೆಗೆ ನಮ್ಮನ್ನು ಕರ್ಕೊಂಡು ಬಂದಿದೆ. ಅಲ್ಲಿ ಒಬ್ರು ಇದ್ದಾರೆ, ಅವರೆಲ್ಲ ಮಾತಾಡುವ. ಹೆಸರು ನಿಮ್ಮದು?
ನಮ್ಮದು ಶಂಕರ ಅಂತ.
ನೋಡಿ, ಶಂಕರ್ ಅವರು 50 ವರ್ಷದಿಂದ ಇಲ್ಲಿ ನೆಲೆ ನಿಂತಿದ್ದಾರಂತೆ. ಆನೆಗಳ ಹಾವಳಿ ತುಂಬ ಉಂಟು ಹೇಳ್ತಾರೆ. ಮತ್ತು ಸೋಲಾರ್ ಬೇಲಿ ಹಾಕಿದ್ರಿಂದ ಸ್ವಲ್ಪ ಕಂಟ್ರೋಲ್ ಉಂಟು. ಎಷ್ಟು ಮನೆ ಉಂಟು ಇಲ್ಲಿ?
ಒಟ್ಟು 36 ಮನೆ.
36 ಮನೆ ಉಂಟು. ಕಾಫಿ ನೋಡಿ ಒಣಗಲಿಕ್ಕೆ ಹಾಕಿದ್ದಾರೆ. ನಿಮಗೆ ಎಷ್ಟು ಜಾಗ ಉಂಟು ಇಲ್ಲಿ?
ನಮ್ಮದೊಂದು 5 ಎಕರೆ ಉಂಟು.
5 ಎಕರೆ ಉಂಟು. ಎಲ್ಲ ರೆಕಾರ್ಡ್ ಉಂಟು? ಎಲ್ಲ ರೆಕಾರ್ಡ್ ಇಲ್ಲ.
ರೆಕಾರ್ಡ್ ಇಲ್ಲ. ಇಲ್ಲ.
ನಿಮ್ಮ ಪೂರ್ವಜರು ಬಂದು ಕೂತದ್ದು?
ಎಲ್ಲ ರೆಕಾರ್ಡ್ ಕೊಡಬೇಕಲ್ಲ ನಿಮಗೆ?
ಕೊಡ್ಬೇಕು ಲೆಕ್ಕ.
ಹೌದು.
ಹೋಗಿದ್ರೆ ಈಗ ನಿಮಗೆ ಒಂದು ಎಕರೆ ಮಾಡ್ತೀನಿ ಅಂದ್ರೆ 1 ಲಕ್ಷದ ಮೇಲೆ ಕೇಳ್ತಾರೆ.
ನೋಡಿ, 1 ಲಕ್ಷ ಮೇಲೆ ಲಂಚ ಕೇಳ್ತಾರಂತೆ. ಪಾಪ 50 ವರ್ಷದ ಹಿಂದೆಯಿಂದ ಇದ್ದಾರೆ. ಇವರಿಗೆ ನಮ್ಮ ಯೂಟ್ಯೂಬ್ ನೋಡೋರು ಯಾರಾದರೂ ಸರ್ಕಾರ ಅಧಿಕಾರಿ ಇದ್ರೆ ಗಮನಿಸಿ, ಅವರಿಗೊಂದು ರೆಕಾರ್ಡ್ ಮಾಡಿ ಕೊಡಲಿ. 32 ಮನೆ ಉಂಟು.
ಯಾರಿಗೂ ರೆಕಾರ್ಡ್ ಇಲ್ವಾ?
ಇದೆ ಒಂದು ನಮ್ದು ಈ ಮಲೆಕುಡಿ ಅಂತ ಬರುತ್ತೆ.
ಮಲೆಕುಡಿಯರಿಗೆ ಫಸ್ಟ್ ಪ್ರಶಸ್ತಿ ಕೊಡಬೇಕು.
ನಮ್ದೊಂದು 12-13 ಮನೆ ಇದೆ ನಮ್ದು. ಒಂದು ಕೆಲವರಿಗೆ ಒಂದು 2 ಎಕರೆ ಇದೆ ಅಷ್ಟೇ, ಒಂದು ಎರಡು ಮೂರು ಮನೆಗೆ. ಮತ್ತೆ ಯಾರಿಗೂ ಇಲ್ಲಿ ಎಲ್ಲ ಜಾಗ ಮಾಡ್ಕೊಂಡಿದ್ದಾರೆ. 5 ಎಕರೆ, 6 ಎಕರೆ, 10 ಎಕರೆವರೆಗೆ ಉಂಟು.
ಅಲ್ಲ, ಫಾರೆಸ್ಟ್ನವರೆಲ್ಲ?
ಫಾರೆಸ್ಟ್ನವರು ಏನು ತೊಂದರೆ ಇಲ್ಲ.
ಎಷ್ಟು ಮನೆ ಇದೆ ಹೇಳಿದ್ರಿ?
36 ಮನೆ.
36 ಮನೆ, ಯಾರಿಗೂ ರೆಕಾರ್ಡ್ ಇಲ್ಲ.
ನಮ್ದು ಅಲ್ಲ, ಅದು ಗೌಡ್ರದ್ದು ಒಂದು 26 ಮನೆ, ನಮ್ದೊಂದು 13 ಮನೆ ಇದೆ ನಮ್ದು ಮನೆ.
ಮಲೆಕುಡಿ ಜನಾಂಗದವ್ರದ್ದು 13 ಮನೆ.
13 ಮನೆ ಇದೆ.
ನಿಮಗೆ ರೆಕಾರ್ಡ್ ಆಗಿಲ್ಲ?
ಆಗಿಲ್ಲ, ಆಗಿಲ್ಲ. ನಮ್ದು ಒಟ್ಟು ಒಂದು 5 ಎಕರೆ, ನಮ್ದು ತಂದೆ ಹೆಸರಲ್ಲಿ ಒಂದು 5 ಎಕರೆ, ನಮ್ಮ ಹೆಸರಲ್ಲಿ ಒಂದು 2 ಎಕರೆ, 7 ಎಕರೆ ಇದೆ. ಹಕ್ಕುಪತ್ರ ಸಿಕ್ಕಿದೆ. ಆದ್ರೆ ಅದು ರೆಕಾರ್ಡ್ ಮಾಡಕ್ ಹೋದ್ರೆ ನಿಮಗೆ ಲಕ್ಷದ ಮೇಲೆ ಒಂದು ಎಕರೆಗೆ ಲಂಚ ಕೇಳ್ತಾರೆ.
ಲಂಚ ಕೇಳ್ತಾರೆ.
ನಾವು ಬಾಪ್ತವ್ರು ಎಲ್ಲಿ ಮಾಡೋಣ?
ಹೌದು, ಹಾಗೆ ಮಾಡಬಾರ್ದು. ಸರ್ಕಾರದವರು ಗಮನಿಸಿ, ಆದಷ್ಟು ಬೇಗ ಇವರಿಗೆ ರೆಕಾರ್ಡ್ ಮಾಡಿ ಕೊಡಬೇಕು. ಮತ್ತೆ ನೀವು ಏನೋ ಸಾಮಾನು ಬೇಕಾದ್ರೆ ಕೊಟ್ಟಿಗೆರೆ?
ಕೊಟ್ಟಿಗೆರೆ, ಬಣ್ಕಲ್ಲು.
ಬಣ್ಕಲ್ ಹೋಗಬೇಕು.
ಬಣ್ಕಲ್ಲು ಸೋಮವಾರ ದಿವಸ ಸಂತೆ.
ಇಲ್ಲಿ ನಡ್ಕೊಂಡೇ ಹೋಗುದಾ?
ಇಲ್ಲಿ ಜೀಪ್, ಓನ್ ಗಾಡಿಗಳಿದಾವೆ, ಜೀಪ್ ಇದೆ, ಅದರಲ್ಲಿ ಹೋಗಿ ಬರುತ್ತೆ, ಹೋಗ್ತೀವಿ.
ಇಲ್ಲಿಂದ ಮೈನ್ ರೋಡಿಗೆ ಎಷ್ಟು ದೂರ ಆಗ್ತದೆ?
ಇಲ್ಲಿಂದ ಒಂದು 5 ಕಿಲೋಮೀಟರ್ ಆಗುತ್ತೆ.
ಅಲ್ಲಿಂದ ಕೊಟ್ಟಿಗೆರೆಗೆ?
ಅಲ್ಲಿಂದ 4.
4 ಕಿಲೋಮೀಟರ್.
ಇವ್ರ ಹೆಸರೆಂತ?
ಅವ್ರ ಹೆಸರು ಎಂತ ಇಟ್ಟಾರಪ್ಪ ಅವ್ರು, ನಮ್ಮ ಚಿಕ್ಕಮ್ಮಂದು, ಅವ್ರು ಆ ಕಡೆ ಮನೆ ಇರ್ತದೆ.
ಹೌದಾ? ನಾಯಿ. ಗದ್ದೆ ಎಲ್ಲ.
ಇಡ್ಲಿಲ್ವಾ? ನಾಮಕರಣ ಮಾಡ್ಲಿಲ್ವಾ? ಮಾಡ್ಬೇಕಲ್ಲ ನೀವು, ಮತ್ತೆ ಹೇಗೆ ಕರೀತೀರಾ?
ಬ್ಲ್ಯಾಕಿ ಬ್ಲ್ಯಾಕಿ.
ಅವರು ಕರಿಯ ಅಂತ ಇಡ್ತಾರ ಅಂತ ಅಲ್ವಾ? ಅಪ್ಪಿದಾನಲ್ಲ.
ಬೀಡ ತಿನ್ನುವ ನಾವು ಸೊಂದ ಅವರೊಟ್ಟಿಗೆ.
ನಿಮ್ಮ ಹೆಸರೇನಮ್ಮ?
ಸುಬ್ಬಮ್ಮ ಅಂತ.
ಸುಬ್ಬಮ್ಮ. ಅವರು?
ಅವ್ರು ಲಕ್ಷ್ಮಮ್ಮ.
ಲಕ್ಷ್ಮಮ್ಮ. ಎಷ್ಟು ವರ್ಷ ಆಯಿತು ಇಲ್ಲಿ ಬಂದು ನೀವು?
ನಾವು ಬಂದು ಸುಮಾರು ವರ್ಷ ಆಯ್ತು.
ಅದೇ ಎಷ್ಟು ವರ್ಷ?
ಅಂದ್ರೆ
ಹಾಂ.
ಅಂದ್ರೆ ಅವರು ತಂದೆ, ಇವ್ರ ಊರೇ ಇಲ್ಲಿ.
ಅಲ್ಲ, ನೀವು ಸುರುವಿಗೆ ಬರುವಾಗ ಎಂತ ಇತ್ತು ಇಲ್ಲಿ ಸುರುವಿಗೆ ಬರುವಾಗ?
ಬರೋದು ಏನಿಲ್ಲ.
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 ಮನೆಯೆಲ್ಲ ಮತ್ತೆ ಕಟ್ಟಿಕೊಂಡು?
ಮತ್ತೆ ಕಟ್ಟಿದ್ದು.
ಅಲ್ಲ, ಆಗ ನಿಮ್ಗೆ ಧೈರ್ಯ ಇತ್ತ ಇಲ್ಲಿ ಬಂದು ನಿಲ್ಲಿಕ್ಕೆ, ಕಾಡು ಪ್ರಾಣಿಗಳು?
ಆವಾಗ ಇಷ್ಟು ಕಾಡೆದ ಇದು ಇಲ್ಲ. ಈಗೀಗ ಜಾಸ್ತಿ.
ಜಾಸ್ತಿ ಆಯ್ತು ಕಾಡು.
ಜಾಸ್ತಿ.
ಆವಾಗ ಕಾಡು ಇರ್ಲಿಲ್ಲ.
ಆವಾಗ ಕಾಡು ಇದ್ರು ಪ್ರಾಣಿ ಎಲ್ಲ ಕಡಿಮೆ. ಹಿಂಗ ಆನೆಗಿನೆ ಇಂಥದ್ದು ಯಾವುದು ಬರ್ತಿರ್ಲಿಲ್ಲ.
ಆನೆ ಈಗ ಒಂದು 10 ವರ್ಷದಿಂದ ಈಚೆ ಸರ್ ನಮಗೆ.
ಮುಂಚೆ ಇರ್ಲಿಲ್ಲ.
ಮುಂಚೆ ಇರ್ಲಿಲ್ಲ.
ಟೈಮ್ ಪಾಸಿಗೆ ಎಂತ ಮಾಡ್ತೀರಿ? ಬೋರ್ ಆಗುದಿಲ್ಲ?
ಬೋರ್ ಆಗ್ತದೆ.
ಹ?
ಟಿವಿ ಉಂಟಲ್ಲ, ಟಿವಿ ಹಾಕೊಂಡು ಸ್ವಲ್ಪ ಹೊತ್ತು ನೋಡೋದು.
ರಾತ್ರಿ ಎಲ್ಲ?
ರಾತ್ರಿ ಎಲ್ಲ ಮತ್ತೆ ಎಂತ 8-9 ಗಂಟೆ ತನಕ ಕೂರ್ತೀವಿ, ಮತ್ತೆ ಮಲ್ಗದೆ.
ಲೈಟ್ ಉಂಟು ಒಳಗಡೆ?
ಹಾ, ಲೈಟ್.
ಒಳಗಡೆ ಒಂದು ವಿಡಿಯೋ ತೆಗಿ. ಇದು ಎಷ್ಟು ವರ್ಷದ ಹಿಂದಿನ ಮನೆ?
ಇದು ಆಯ್ತು ಸರ್, ಅದೇ ಒಂದು 45 ವರ್ಷ ಆಗಿದೆ.
45 ವರ್ಷ ಹಿಂದಿನ ಮನೆ. ಅದು ಸಹ ನೋಡಿ, ಸೆಗಣಿ ಎಲ್ಲ ಸಾರಿಸಿ. ಇಂಥ ಮನೆ ಈಗ ನೋಡ್ಲಿಕ್ಕೆ ಸಿಗುದಿಲ್ಲ. ಬಹಳ ನಮಗೆ ಖುಷಿ ಆಗ್ತದೆ. ಅಂದ್ರೆ ಒಳಗೆ ತಂಪಿರ್ತದೆ ಇದು.
ಹಾ, ಹೌದು ಹೌದು.
ಹಾಗೆ ಈಗೆಲ್ಲ ಸ್ಲ್ಯಾಬ್ ಕಾಂಕ್ರೀಟ್ ಎಲ್ಲ ಬಂದಿದೆ. ಆದ್ರೆ ಇದು ಓಲ್ಡ್ ಮನೆ, ನಮ್ಗೆ ಖುಷಿ ಆಗ್ತದೆ. ಒಂದು ಲೈಟ್ ಹಾಕಿ ಅಂತ ಅವರು ಜಸ್ಟ್ ಒಂದು ತೋರಿಸಿ ವಿಡಿಯೋ.
ಕಾಳು ನಮ್ದು ಉಜಿರೆ. ನೀವು ಬರುದಿಲ್ಲ ಆಚೆ ಉಜಿರೆ ಧರ್ಮಸ್ಥಳ? ಧರ್ಮಸ್ಥಳ ಬರಲಿಲ್ಲ? ದೀಪೋತ್ಸವಕ್ಕೆಲ್ಲ ಬರುದಿಲ್ಲ?
ಅಟ್ಟ ಉಂಟಲ್ವಾ?
ಹಾ, ಅಟ್ಟ ಇದೆ.
ಏನಿದೆ ಮೇಲೆ?
ಮೇಲೆ ಇದೆ ವಸ್ತುಗಳು ನಮ್ದು.
ಹಾಂ, ಅಡುಗೆ ಕೋಣೆ.
ಅಡಿಗೆ ಕೋಣೆ ಇಲ್ಲಿ.
ನೀವು ಎಷ್ಟು ಜನ ಇದ್ದೀರಾ?
ನಾವು ಮೂರೇ ಜನ ಇರೋದು.
ಮೂರೇ ಜನ.
ನಮ್ಮ ತಂಗಿ ಮದುವೆ ಮಾಡಿಕೊಟ್ರು. ನಾವು ಮೂರು ಜನ ಇದ್ದೀವಿ.
ಏನು ಅಡುಗೆ ಮಾಡಿದ್ದೀರಾ?
ಅಡಿಗೆ ಇದೆ ಅಂತ ಇದೆ, ತಿಳಿಸಾರು, ಅನ್ನ. ನಮ್ದು ಬೆಳ್ತಕ್ಕಿ ಅಲ್ಲ.
ಹಾಂ, ನಾವು ಕೂಡ ಬೆಳ್ತಕ್ಕಿನೇ.
ಹಾ, ಅದರಿಂದ ಅಂದ್ರೆ ಉಜ್ಜಿರ ಸೈಡ್ ಸ್ವಲ್ಪ ಇದು ಅಲ್ಲ, ಕುಡ್ಲಕ್ಕಿದೆ ಅಲ್ಲ.
ಇಲ್ಲ, ನಂದು ತೀರ್ಥಹಳ್ಳಿ.
ಹಾ ಹಾ ಈ ಕಡೆ ಆದ್ರೆ ಈಗ ನಮ್ದು ಈ
ಹಾಂ, ಈ ಕಡೆನೆ. ಸಗಣಿ ಹಾಕಿದ್ದ?
ಸಗಣಿ ಸಗಣಿ.
ಇದು ಮತ್ತೆ ಅದು ಹಾಕ್ತಾ ಇರ್ಬೇಕಲ್ವಾ ಸಗಣಿನ?
ಹೌದು, ಸ್ವಲ್ಪ ಇದಾದ ತಕ್ಷಣ ಹಾಕ್ತಾ ಇರ್ತಾರೆ. ವಾರದಲ್ಲಿ ಒಂದ್ ಎರಡು ದಿವಸ ಹಾಕ್ತಾರೆ, ಎರಡು ಸರಿ.
ಎರಡು ಸಲ ಹಾಕ್ಬೇಕಾ ವಾರಕ್ಕೆ? ಅದೇ ದೊಡ್ಡ ಕೆಲಸ ಅಲ್ಲ?
ಹಾ, ಲೆಕ್ಕ.
ಈಗೆಲ್ಲ ಸಗಣಿ ಹಚ್ಚೋರು ಬಾರಿ ಕಡಿಮೆನಾ ಅಂತ. ಅಲ್ವಾ?
ಕಡಿಮೆ ಕಡಿಮೆ.
ದನ ಉಂಟು ಅಲ್ಲಿ ಕಾಳಗ ತಣಗಿ.
ನೋಡಿ, ಮನೆಯಲ್ಲಿ ಇಲ್ಲಿ ಆದ ವೀಳ್ಯದೆಲೆ ಅಡಿಕೆ. ನನ್ಗೊಂದು ಈಗ ವೀಳ್ಯದೆಲೆ ತಿನ್ಬೇಕಂತ ಆಗಿದೆ.
ತಿನ್ನಿ ತಿನ್ನಿ.
ಕೇಳಿದ್ದು ಕೊಟ್ಟರು ನನಗೆ. ನಿನ್ಗೆ ಬೇಕಾ?
ಅವರು ಹಸಿ ಅಡಿಕೆ ತಿಂತಾರ?
ನೋಡಿ, ಅಡಿಕೆ ಅಡಿಕೆ ಇದೆಲ್ಲ ಇಲ್ಲಿ ಆದದಂತ.
ಬನ್ನಿ.
ಅದೇ ನೋಡಿ, ಮರ ಎಲ್ಲ ಉಂಟು ಸರ್ ಅದೇ.
ಹಾ, ನೋಡಿ, ಇಲ್ಲಿ ಮರದಲ್ಲಿ ಅಡಿಕೆ ಉಂಟು.
ನಾನು ಹೀಗೆ ತಿಂತೇನೆ.
ಎಲೆ ಬೇಕಾ?
ಎಲೆ ಮತ್ತೆ ಅಡಿಕೆ ಅಲ್ಲ?
ಸುಣ್ಣ.
ಸುಣ್ಣ ಬೇಡಪ್ಪ.
ಸುಣ್ಣ ಇಲ್ಲದಿದ್ರೆ ಕಲರ್ ಬರುದು.
ಸುಣ್ಣದಿದ್ರೆ ಕೆಂಪಾಗ್ತದಂತಾನೆ.
ಸ್ವಲ್ಪ ಕೆಂಪು ಬರ್ಬೇಕು ಅದು.
ಸುಣ್ಣದಿಲ್ಲ ಅಂದ್ರೆ ಕೆಂಪು ಬರಲ್ಲ.
ಅಲ್ಲ?
ಹಲ್ಲು ಗಟ್ಟಿ ಇಲ್ಲ. ಅದೆಂತ ಪುಡಿ?
ಅದೇ ಹೊಗೆ ಸೊಪ್ಪಿಂದ ದೊಂಟಲ್ಲಿ ಪುಡಿ ಮಾಡೋದು.
ಇದು ತಿಂದ್ರೆ ನಾನು ಕೆಳಗಡೆ ಹೋಗ್ಲಿಕ್ಕಿಲ್ಲ, ತಲೆ ತಿರುಗಿ. ಬಹಳ ಒಳ್ಳೇದುಂಟು. ಕಲ್ಕತ್ತಾ ಪಾನ್ ಎಲ್ಲ ಬರ್ತದೆ ಆ ಟೈಪ್ ನೋಡಿ. ನಮ್ಮಲ್ಲಿ ಇಷ್ಟು ದಪ್ಪ ಬರೋದಿಲ್ಲ. ತೆಳು ಬರ್ತದೆ, ಇದು ಭಾರಿ ದಪ್ಪ ಉಂಟು.
ಅದು ಚಪ್ರಕಾಯಿ ಹಾಕೋದು, ಇದು ಮರದಲ್ಲಿ ಹಾಕಿದ್ರು ಬರ್ತದೆ.
ಹಾಕಿ, ನನ್ಗೊಂದು ಹಾಕಿ ನೋಡೋಣ.
ನೀವೇ ಹಾಕಿ ಹೇಳಿ.
ಅಲ್ಲಿ ನನಗೆ ಬರಲ್ಲ, ನೀವೇ ಹಾಕಿ ಕೊಡ್ಬೇಕು.
ನಾನು ಸುಣ್ಣ ಬೇಕಾ?
ಚೂರು ಹಾಕಿ.
ಎಲ್ಲ ರೆಡಿ ಮಾಡಿದ್ದಾನೆ.
ಸ್ವಲ್ಪ ಹಾಕ್ಯಾರೆ, ಹೌದಲ್ಲ, ಸ್ವಲ್ಪ.
ಮತ್ತೆ ತಲೆ ತಿರ್ಗಿ ಬಿದ್ಬಿಟ್ರೆ?
ಅದೇನಾಗಲ್ಲ. ನೋಡಿ, ಶೈನಿ ಬೇಡ ತಿಂತಿದ್ದಾಳೆ, ಊರಿನ ಬೇಡ. ಹೇಗುಂಟು?
ಗಟ್ಟಿ ಅಡಿಕೆ.
ಅಡಿಕೆ ಗಟ್ಟಿ.
ಅದು ಹಾಗೆ.
ಅದು ಒಣಗಿಸಿದ್ದ ಅಡಿಕೆ ಹಾಗೆ ಗಟ್ಟಿ ಉಂಟು. ನೀವು ಸಹ ಒಂದು ತಿನ್ನಿ ನಮ್ಮೊಟ್ಟಿಗೆ.
ನಾವು ತಿಂತೀವಿ.
ಇದು ಉಜಿರೆ ತನಕ ಕಸತಾನೆ ಇರ್ಬೇಕಂತ ಅಡಿಕೆ.
ಫುಲ್ ಗಟ್ಟಿ ಉಂಟು.
ಅದು ಈ ಹಸಿನ ತಿಂದ್ರೆ ಸ್ವಲ್ಪ ತಲೆಗೆಲ್ಲ ತಿರುಗ್ತದೆ ಅಂತ ಹೇಳಿ ಒಣಗಕ್ಕೆ ಹಾಕಿದ್ದಾರೆ. ಮತ್ತೆ ಬೇಯಿಸ್ತಾರೆ ನೋಡಿ ಈ ತರ ಬೇಯಿಸಿ ಒಣಗಿಸಿ ತಿಂತಾರೆ. ನಮ್ಗದೇ ರೂಢಿ ಜಾಸ್ತಿ. ಈಗ ಅಡಿಕೆ ಕಾಲ ಇನ್ನು.
ಅದೇ ಹಾಕ್ಬೇಕಿತ್ತು ನೀವು.
ಶೈನಿಗೆ ಎಲ್ಲಿ ಹೋದ್ರು ಸಹ ಕರ್ಬೇವು ಸೊಪ್ಪು ಕೇಳುದು ಕೆಲಸ. ಇಲ್ಲಿ ಸಹ ಕೇಳಿದ್ರು, ತಂದು ಕೊಟ್ಟರು ನೋಡಿ ಹೇಗೆ ಉಂಟಂತ ಹೇಳಿದ್ರೆ ಹೈಬ್ರಿಡ್ ಕರ್ಬೇವು ಸೊಪ್ಪಿನಾಗೆ ಉಂಟು. ಅಂದ್ರೆ ನೇಚರಲ್ಲಿ ಆದ ಕರ್ಬೇವು ಸೊಪ್ಪು.
ಹೌದೌದು.
ಅಂಶ ಸ್ವಲ್ಪ ಈಗ.
ಪರಿಮಳ ನೋಡಿ. ಒಗ್ಗರಣೆ ಹಾಕಿದಾಗ ಆಯ್ತು ಪರಿಮಳ.
ಅಡಿಕೆ ತಿಂದು ಒಗ್ಗರಣೆ ಹಾಕಿದಂಗೆ.
Thank you.
ಅವರು ಕರಿಬೇವು ಕೊಟ್ಟರಲ್ಲ ನನಗೆ, ಅದಕ್ಕೆ ಅವರಿಗೆ ಏನಾದ್ರು ಕೊಡಬೇಕಲ್ಲ, ತಗೊಳ್ಳಿ.
ಕೊಡಿ ಅವರಿಗೆ ಕೊಡಿ.
ತಗೊಳ್ಳಿ.
ಇದು ಉಗಿಬೇಕಲ್ಲ?
ಉಗಿಬೇಕು.
ಹಂಗಾರಾಗತ್ತು.
ಅಲ್ಲ, ಅವಳು ಹಿಂದೆ ಕೂತ್ಕೊಳ್ದಲ್ಲ ನನಗೆ.
ಹಿಂದೆ ಕೂತ್ರು.
ಕೂತ್ಕೊಳ್ಬೇಕಲ್ಲ.
ಉಗಿರಿ ಡೌಟ್ ಆದ್ರೆ.
ಈಗ ಉಗಿಬೇಕು.
ಅದೇ ಉಗಿರಿ ಅಂತ ಹೇಳಿ.
ಕೈ ಅಂದ್ರೆ ಕೈ.
ಹೇಗುಂಟು ಬೇಡ?
ತುಂಬಾ ಕೈ ಉಂಟು. ನಾನು ಸುಣ್ಣ ಎಲ್ಲ ಹಾಕಿ ತಿನ್ನಲ್ಲ.
ಸುಣ್ಣ ಸರಿ ಹಾಕ್ಲಿಲ್ಲ ಅದಕ್ಕೆ.
ಬಾ.
ಕಲರ್ ಬರಲಿಲ್ಲ ಅಲ್ಲ. ಸುಣ್ಣ ಸ್ವಲ್ಪ ಹಾಕಿದ್ದು. ಝೂಮ್ ಮಾಡು. ಮೇಲೆ ಸೋಲಾರ್ ಬೇರೆ ಫುಲ್ ಹಾಕಿದ್ದಾರೆ, ಆನೆಗಳು ಇತ್ತ ಬರದ ಹಾಗೆ. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಹಾಕಿದ್ದಂತೆ ಕಾಣ್ತದೆ ಇಲ್ಲಿ ಕರೆಕ್ಟ್. ಮೇಲೆಯಿಂದ ಫುಲ್ ಫೆನ್ಸಿಂಗ್ ಮಾಡಿದ್ದಾರೆ. ಅದೇ ರೀತಿ ಇವರ ಗದ್ದೆ ಕೆಳಗಡೆ ಇನ್ನು ನಾಟಿ ಮಾಡಬೇಕಷ್ಟೇ. ಕಟಾವಾಯ್ತಲ್ಲ?
ಕಟಾವಾಯ್ತು.
ಕಟಾವಾಯ್ತು. ಸಣ್ಣ ನೀರಿನ ಒಂದು ತೊರೆ ಹರಿತಾ ಉಂಟು. ಫುಲ್ ಕ್ಲಿಯರ್ ಉಂಟು ನೀರು, ಕ್ರಿಸ್ಟಲ್ ಕ್ಲಿಯರ್ ಅಂತ ಹೇಳ್ಬೋದು. ಒಳ್ಳೆ ಸೈಲೆಂಟ್ ಉಂಟು, ಒಂದೇ ಒಂದು ವೆಹಿಕಲ್ ಸೌಂಡ್ ಆಗಲಿ ಎಂತ ಇಲ್ಲ. ಸುತ್ತ ಬೆಟ್ಟ ಗುಡ್ಡಗಳು ನಡುವಲ್ಲಿ ಒಂದು ಸಣ್ಣ ಊರು. 36 ಮನೆ ಉಂಟಂತೆ ಇಲ್ಲಿ. 26 ಮನೆ ಗೌಡ್ರಿದ್ದು, ಮತ್ತು 10 ಮನೆ ಮಲೆಕುಡಿಯ ಜನಾಂಗದವ್ರದ್ದು. ರಮಣೀಯ ದೃಶ್ಯ, ಫುಲ್ಲು ಗುಡ್ಡೆ ಬೆಟ್ಟ ಕಾಡುಗಳು, ಕೆಳಗಡೆ ಫುಲ್ಲು ಕಾಫಿ ಎಸ್ಟೇಟ್, ಮತ್ತು ತಿರುವು ಮುರುವಾದ ರಸ್ತೆ, ಫುಲ್ಲು ಟರ್ನಿಂಗ್ಸ್ ಉಂಟು.
ಗುಜ್ಜೆ ಆಗಿದೆ, ಸಣ್ಣ ಸಣ್ಣದು. ಸ್ವಲ್ಪ ದೊಡ್ಡದಿದ್ರೆ ಕೊಂಡೋಗ್ಬೋದಿತ್ತು. ಕಾಮಧೇನು ಎಸ್ಟೇಟ್ ಪುನಃ ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ಬಂದೆವು ನಾವು. ಇಳ್ದೆಲ್ಲ ಆಯಿತು. ಒಂದೊಂದು ಆ್ಯಂಗಲಲ್ಲಿ ಒಂದೊಂದು ಟೈಪ್ ವ್ಯೂ ಉಂಟು. ಯಾರಾದರೂ ಕೊಟ್ಟಿಗೆರೆ ಹೋಗುವಾಗ ಬರ್ಬೋದು, ಸೂಪರ್ ಉಂಟು ವ್ಯೂ. ಮತ್ತು ನದಿ, ಸಣ್ಣ ಸಣ್ಣ ತೊರೆಗಳು, ಗುಡ್ಡೆ, ಮತ್ತು 36 ಮನೆ ಉಂಟು ಅಲ್ಲಿ, ಅದನ್ನು ಸಹ ನೋಡ್ಬೋದು. ನಾವು ಒಂದು ಎರಡು ಮೂರು ಮನೆ ನೋಡಿದೆವು ಅಷ್ಟೇ. ಒಂದು ಮನೆಯವರೊಟ್ಟಿಗೆ ಮಾತಾಡಿದೆವು, ತುಂಬ ಆತ್ಮೀಯವಾಗಿ ಮಾತಾಡಿದರು, ಅದು ವಿಡಿಯೋದಲ್ಲಿ ಉಂಟು. ಮತ್ತು ತುಂಬ ಖುಷಿ ಆಯಿತು ಇಲ್ಲಿ, ಮನಸ್ಸಿಗೆ ಒಂದು ಸಮಾಧಾನ, ತೃಪ್ತಿ ತಂದಿದೆ ಅಂತ ಹೇಳಿ. ಫುಲ್ ನೇಚರ್ ಉಂಟು.
ತುಂಬ ಚೆನ್ನಾಗಿದೆ ವೆದರ್, ತುಂಬ ಚಿಲ್ಲಾಗಿದೆ ವೆದರ್. ಸೊ ಯಾರಾದರೂ ಈ ಕಡೆ ಹೋಗೋದಾದರೆ ಕಾಮತ್ ಹೇಳಿದಾಗೆ ಒಂದ್ಸಲ ವಿಸಿಟ್ ಕೊಟ್ಟು ಹೋಗಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದು ಹೊಸ ವಿಷಯದೊಂದು ಸಿಗ್ತೀವಿ. Until then, take care, bye bye.